ಶ್ರೀಮನ್ಮಧ್ವಾಚಾರ್ಯ ಮೂಲಮಹಾಸಂಸ್ಥಾನ ಶ್ರೀ ಪದ್ಮನಾಭತೀರ್ಥ ಪರಂಪರಾ ಶ್ರೀ ಹಯವದನ ರಂಗವಿಠಲಾತ್ಮಕ ಶ್ರೀ ಗೋಪೀನಾಥ ದೇವರ ದಿವ್ಯ ಪಾದ ಪದ್ಮಾರಾಧಕರಾದ ಶ್ರೀ ಶ್ರೀಪಾದರಾಜ ವರವಿದ್ಯಾಸಿಂಹಾಸನಾಧೀಶರಾದ ಪ್ರಾತಸ್ಮರಣೀಯ ಪರಮಪೂಜ್ಯ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ವಿಜ್ಞಾನನಿಧಿ ತೀರ್ಥ ಶ್ರೀಪಾದಂಗಳವರ ವರಕುಮಾರಕರಾದ ಪರಮಪೂಜ್ಯ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಕೇಶವನಿಧಿ ತೀರ್ಥ ಶ್ರೀಪಾದಂಗಳವರ ಕರಕಮಲ ಸಂಜಾತರಾದ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರು ಶ್ರೀ ಶ್ರೀಪಾದರಾಜರ ಆರಾಧನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಭ ಸಂದರ್ಭದಲ್ಲಿ ಶ್ರೀಯುತ ವಿದ್ವಾನ್ ಪ್ರಣವಾಚಾರ್ಯ ಇವರಿಗೆ ನೀಡಿದ ಪ್ರಶಸ್ತಿ ಪತ್ರ. ಅತ್ಯಂತ ಸಾತ್ವಿಕ ದಂಪತಿಗಳು ಹಾಗೂ ಪಾಠಪ್ರವಚನಗಳಲ್ಲೇ ಆಸಕ್ತರಾದ ಶ್ರೀಮತಿ ಮೈತ್ರೇಯಿ ಹಾಗೂ ಮಧ್ವಶಾಸ್ತ್ರ ಸಂಪನ್ನರಾದ ವಿದ್ವಾನ್ ಮೋಹನಾಚಾರ್ಯ ದಂಪತಿಗಳ ಸುಪುತ್ರರಾಗಿ ದಿನಾಂಕ ಇಪ್ಪತ್ತೈದು ಮೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಜನಿಸಿದ ನೀವು ಎಳವೆಯಲ್ಲೇ ಶಾಸ್ತ್ರಾಧ್ಯಯನದ ಕಡೆಗೆ ಆಕರ್ಷಿತರಾದದ್ದು ಸಹಜವೇ ಸರಿ. ಯತಿಕುಲ ಚಕ್ರವರ್ತಿಗಳೆನಿಸಿದ ಶ್ರೀ ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಬೆಂಗಳೂರಿನಲ್ಲಿ ಸ್ಥಾಪಿಸಿದ ಪೂರ್ಣಪ್ರಜ್ಞ ವಿದ್ಯಾಪೀಠಕ್ಕೆ ಸೇರಿದ ನೀವು ಬಾಲ್ಯದಲ್ಲಿಯೇ ಆಟದ ಕಡೆಗೆ ಗಮನ ಇಲ್ಲದಂತೆ ನಿಮ್ಮನ್ನು ಪೂರ್ಣವಾಗಿ ಅಧ್ಯಯನಕ್ಕೆ ಸಮರ್ಪಿಸಿಕೊಂಡದ್ದು ಅತ್ಯಂತ ಗಮನಾರ್ಹ ಸಂಗತಿ. ಅದರ ಹೆಗ್ಗುರುತಾಗಿ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರಿಂದ ನ್ಯಾಯಶಾಸ್ತ್ರದ ಪರೀಕ್ಷೆಯಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಅಂಕವನ್ನು ಪಡೆದದ್ದು ಐತಿಹಾಸಿಕವೇ ಸರಿ. ಅದರಂತೆ ಹದಿಮೂರು ವರ್ಷಗಳ ಅಧ್ಯಯನದ ಅನಂತರ ಅನೇಕ ಪೀಠಾಧಿಪತಿಗಳ ಸಮುಪಸ್ಥಿತಿಯಲ್ಲಿ ಎಲ್ಲರೂ ಮನಮೆಚ್ಚುವಂತೆ ಶ್ರೀಮನ್ ನ್ಯಾಯಸುಧಾ ಪರೀಕ್ಷೆಯನ್ನು ನೀಡಿದ್ದೂ ಸಹ ನಿಮ್ಮ ಅತ್ಯುತ್ತಮ ಸಾಧನೆಯಾಗಿದೆ. ನಮ್ಮ ಶ್ರೀಮಠದ ಹೆಮ್ಮೆಯ ಶಿಷ್ಯರಾಗಿ ಅಧ್ಯಯನದ ಅನಂತರ ಪಾಠಪ್ರವಚನಗಳಲ್ಲಿ ತೊಡಗಿಸಿ ತೊಡಗಿಸಿಕೊಂಡಿರುವ ನೀವು ಆಸಕ್ತರಿಗೆ ಅನೇಕ ಉದ್ಗ್ರಂಥಗಳ ಪಾಠ ಹಾಗೂ ವಿಶೇಷ ಉಪನ್ಯಾಸಗಳನ್ನು ಮಾಡುತ್ತಾ ಗುರುಗಳಾದ ಶ್ರೀಪಾದರಾಜರು ಮೆಚ್ಚುವ ಸೇವೆಯನ್ನು ನಡೆಸುತ್ತಾ ನಮ್ಮ ಶ್ರೀಮಠದ ಹೆಮ್ಮೆಯ ವಿದ್ವಾಂಸರಾಗಿ ಭಕ್ತಜನ ಮಾನಸ ಸಂದೋಹದಲ್ಲಿ ಅಭಿಮಾನ ಪಾತ್ರರಾಗಿದ್ದೀರಿ. ಇಂತಹ ಸಾಧನೆಯ ಮೇರುಗಳಾದ ತಮಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಇತ್ತು ಮತ್ತಷ್ಟು ಸಾಧನೆಗಳನ್ನು ನಡೆಸಲಿ ಎಂದು ನಮ್ಮ ಉಪಾಸ್ಯ ಮೂರ್ತಿ ಶ್ರೀ ಹಯವದನ ರಂಗ ವಿಠಲಾತ್ಮಕ ಶ್ರೀ ಗೋಪೀನಾಥ ದೇವರಲ್ಲಿ ಪ್ರಾರ್ಥಿಸಿ ಶ್ರೀ ಶ್ರೀಪಾದರಾಜ ಗುರುಸಾರ್ವಭೌಮರ ಆರಾಧನೆಯ ಪರ್ವಕಾಲದಲ್ಲಿ ಧೃವಾನುಗ್ರಹ ಪ್ರಶಸ್ತಿ ಧೃವಾನುಗ್ರಹ ಪ್ರಶಸ್ತಿ ನೀಡಿ ಅಭಿಮಾನಗಳಿಂದ ನಿಮ್ಮನ್ನು ಅಭಿನಂದಿಸುತ್ತಿದ್ದೇವೆ. ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರು, ಶ್ರೀ ಶ್ರೀಪಾದರಾಜ ಮಠ, ಮುಳಬಾಗಿಲು, ನರಸಿಂಹತೀರ್ಥ ಕ್ಷೇತ್ರ.
ಸರ್ಗಾः अवादो रामस्य मित्रावरुणा सचेते। नमो नमो भवजायमानो नियान्तैकजानपुष्पं भागं देवेभ्यो यातजातं नमाक्षिरदेवी समाधि
ಶ್ರೀಪಾದಂಗಳವರು ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ನೀಡ್ತಾ ಇದ್ದಾರೆ. ಹೆಚ್ಚು ಶಾಸ್ತ್ರ ಅಧ್ಯಯನ ಹಾಗೂ ವಿದ್ಯಾರ್ಥಿಗಳ ವಿಶೇಷವಾದ ತಯಾರಿಕೆ ಇದೆಲ್ಲವನ್ನೂ ಕೂಡ ಮಾಡಿ ವಿಶೇಷವಾದ ಶಾಸ್ತ್ರದ ಅಧ್ಯಯನವನ್ನು ನಡೆಯುವಂತಾಗಲಿ ಅಂತ ಹರಿಸಬೇಕು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡಿ, ಮುಂದಿನ ಸನ್ಮಾನಿತರು ಗಂಗಾಪ್ರಸಾದ್ ಚೆನ್ನೈ ಅವರ ಸನ್ಮಾನ ಪತ್ರದ ಒಕ್ಕಣೆಯನ್ನು ನಮ್ಮ ಆನಂದ ತೀರ್ಥಾಚಾರ್ಯ ಚೆನ್ನೈ ಅವರು ವಾಚಿಸಬೇಕು ಅಂತ ಕೇಳ್ಕೊಳ್ತೀನಿ.